Hello hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತು ನಾನು ಒಂದೊಳ್ಳೆ ಚಿಕನ್ ಬಿರಿಯಾನಿಯನ್ನು ಮಾಡ್ತಿದ್ದೀನಿ. ಮಸಾಲೆ ರುಬ್ಬದೇ ಚಿಕನ್ ಬಿರಿಯಾನಿಯನ್ನು ಮಾಡ್ತಿದ್ದೀನಿ. ಸೊ ಚಿಕನ್ ಬಿರಿಯಾನಿಗೆ ನಾನು ಸಣ್ಣದಾಗಿ ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ ಮತ್ತು ಕೊತ್ತಂಬರಿ ಪುದೀನವನ್ನು ಸಹ ತೊಗೊಂಡಿದ್ದೀನಿ, ಕರಿಬೇವು, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಚಿಕನ್ ಬಿರಿಯಾನಿ ಪೇಸ್ಟ್ನ ಕೂಡ ತೊಗೊಂಡಿದ್ದೀನಿ, ಎರಡು ಟೊಮ್ಯಾಟೊವನ್ನು ಕೂಡ ತೊಗೊಂಡಿದ್ದೀನಿ ಮತ್ತು ಚಿಕನ್ನು ಕೂಡ ತೊಗೊಂಡಿದ್ದೀನಿ. ಸೊ ತುಂಬಾ ರುಚಿಯಾಗಿರುವಂತಹ ಚಿಕನ್ ಬಿರಿಯಾನಿ ಇವತ್ತು ನಾನು ಮಾಡ್ತಿರೋದು. ಹಾಗೆ ಸ್ಪೈಸಸ್ನ ಕೂಡ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಕಲ್ಲು ಹೂವು, ಎರಡು ಏಲಕ್ಕಿ ಮತ್ತು ಮೆಣಸನ್ನು ಸಹ ನಾಲ್ಕು ತೊಗೊಂಡಿದ್ದೀನಿ. ಹಾಗೆ ನಾನು ಪಲಾವ್ ಎಲೆನೂ ಕೂಡ ತೊಗೊಂಡಿದ್ದೀನಿ, ಜೊತೆಗೆ ಕಸ್ತೂರಿ ಮೇಥಿನೂ ಕೂಡ ತೊಗೊಂಡಿದ್ದೀನಿ. ಈಗ ನಾನು ಒಂದು ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಎಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. ಸೊ ಎಣ್ಣೆ ಸ್ವಲ್ಪ ಬೆಚ್ಚಗಾದ್ಮೇಲೆ ನಾನು ಎಲ್ಲ ಸ್ಪೈಸಸ್ನು ಕೂಡ ಎಣ್ಣೆಗೆ ಹಾಕ್ಕೊಳ್ತಿದ್ದೀನಿ. ಒಂದು ಟೂ ಮಿನಿಟ್ಸು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ಪೈಸಸ್ನೆಲ್ಲ. ಸೊ ಅರೋಮ ಎಲ್ಲ ಬಿಡಬೇಕು ಸ್ಪೈಸಸ್ದು ಎಣ್ಣೆಯಲ್ಲಿ. ನಂತರ ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ ಮತ್ತು ಮೂರು ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ತಿದ್ದೀನಿ. ಎರಡನ್ನೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಬಿರಿಯಾನಿ ಮಾಡ್ತಿರೋದಲ್ವ, ಹಾಗಾಗಿ ಈರುಳ್ಳಿ ಮಾತ್ರ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಎರಡು ಸ್ಪೂನು ಹಾಕ್ಕೊಳ್ತಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಟೂ ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈಗ ನಾನು ಒಂದೆರಡು ಟೊಮ್ಯಾಟೊವನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತಿದ್ದೀನಿ. ಸೊ ಟೊಮ್ಯಾಟೊ ತುಂಬಾ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾನಿಲ್ಲಿ ಖಾರಕ್ಕೆ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಿದ್ದೀನಿ. ನಂತರ ಒಂದು ಸ್ವಲ್ಪ ಧನಿಯಾ ಪೌಡರನ್ನು ಸಹ ಆ್ಯಡ್ ಮಾಡ್ಕೊಳ್ತಿದ್ದೀನಿ, ಗರಂ ಮಸಾಲ, ಹಾಗೆ ಸ್ವಲ್ಪ ಅರಿಶಿನವನ್ನು ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಚಿಕನ್ ಬಿರಿಯಾನಿ ಪೇಸ್ಟನ್ನು ಹಾಕ್ಕೊಳ್ತಿದ್ದೀನಿ. ಚಿಕನ್ ಬಿರಿಯಾನಿ ಪೇಸ್ಟನ್ನು ನಾನು ಮೂರು ಸ್ಪೂನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಐದು ನಿಮಿಷ ಹಾಗೆ ಸಣ್ಣ ಉರಿಯಲ್ಲಿ ಎಲ್ಲ ಸ್ಪೈಸಸ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಅಟ್ ಲಾಸ್ಟ್ ಬಿರಿಯಾನಿ ಮಸಾಲ ಎಷ್ಟು ಚೆಂದ ರೆಡಿಯಾಗಿದೆ. ಬಿರಿಯಾನಿ ಗ್ರೇವಿ, ಆ್ಯಕ್ಚುಲಿ ಬಿರಿಯಾನಿ ಮಸಾಲ ಅಲ್ಲ. ಸೊ ಬಿರಿಯಾನಿ ಗ್ರೇವಿ ಈಗ ರೆಡಿಯಾಗಿದೆ. ಈಗ ನಾವು ಚಿಕನನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ.
ಕಾಂಬಿನೇಷನ್ ಈ ಒಂದು ವರ್ಲ್ಡ್ ಕಪ್ ಮಾಡಿರೋದು ದೊಡ್ಡ ಮುಖ್ಯನೇ ಹೋಗ್ತಾ ಇರೋದು ಇರುವಂತ ಇಬ್ಬರು ಮಾಡಿರೋದು ರೆಡಿ ಆಗಿರೋದು Saurabh Netravalkar, one of the best bowler ಅನ್ಕೊಂಡಿರೋದು ಈ ಒಂದು ವರ್ಲ್ಡ್ ಕಪ್ ಅಲ್ಲಿ ಸೋಫಾರ್. ಅದಕ್ಕೆ ಗೇಮ್ ಅಲ್ಲಿ ಇದ್ದಾರೆ ಯು ಎಸ್ ಎ ಅಂತಂದ್ರೆ ಅವರು ನೇತ್ರಾವಲ್ಕರ್.
Left hand strike left arm ಮಾಡ್ತಾರೆ ಒಂದೊಂದು ಜೊತೆ.
ಬಿರಿಯಾನಿ ಗ್ರೇವಿಗೆ ಚಿಕನ್ ಪೀಸಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಪೀಸಸ್ಗೆಲ್ಲ ಮಸಾಲೆ ಚೆನ್ನಾಗಿ ಹಿಡೀಲಿ ಅಂತ ಹೇಳಿ. ಇನ್ನೊಂದು ಸ್ವಲ್ಪ ಚಿಕನ್ ಪೀಸಸ್ನ ಉಳಿಸ್ಕೊಂಡಿದ್ದೀನಿ, ಯಾಕಂದರೆ ಪುಟಾಣಿಗೆ ಮತ್ತು ಆಯುಷ್ಗಿಬ್ರಿಗೂ ಕೂಡ ಕಬಾಬನ್ನು ಹಾಕ್ಕೊಡ್ಲಿಕ್ಕೆ. ಸೊ ನಾನಿಲ್ಲಿ ಚಿಕನ್ ಪೀಸಸ್ಗೆ ಕಬಾಬ್ ಪೌಡರು, ಸ್ವಲ್ಪ ಗರಂ ಮಸಾಲ, ಒಂದು ಮೊಟ್ಟೆಯನ್ನು ಹಾಕ್ತಿದ್ದೀನಿ. ಅದಕ್ಕೆ ಒಂದಷ್ಟು ಕರಿಬೇವನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮಧ್ಯದಲ್ಲಿ ಕರಿಬೇವಿನ ಸೊಪ್ಪು ಬಾಯಿಗೆ ಸಿಗ್ತಿದ್ರೆ. ಸೊ ಮತ್ತೇನು ಸೇರಿಸ್ತಿಲ್ಲ ನಾನು ಇದಕ್ಕೆ. ಕಬಾಬ್ ಪೌಡರನ್ನು ಸಹ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರು ಮತ್ತು ಬೇರೆ ಸ್ಪೈಸಸ್ಸು ಇದನ್ನೆಲ್ಲ ಯಾವುದೂ ಕೂಡ ಸೇರಿಸ್ತಿಲ್ಲ. ಯಾಕಂದರೆ ಲಕ್ಕಿಗೆ ಸ್ವಲ್ಪ ಲೈಟಾಗಿದ್ರೇ ತಿನ್ನೋದು, ತುಂಬಾ ಹೆವಿ ಸ್ಪೈಸಸ್ ಇದ್ದರೆ ಅವನು ತಿನ್ನೋದಿಲ್ಲ. ಹಾಗಾಗಿ ನಾನು ಕಬಾಬ್ ಪೌಡರ್ನ ಸಹ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಆಗಲೇ ಗ್ರೇವಿಗೆ ಚಿಕನ್ ಪೀಸಸ್ನ ಹಾಕಿ ಫ್ರೈ ಆಗಲಿಕ್ಕೆ ಇಟ್ಟಿದ್ವಲ್ವ, ಸೊ ಫ್ರೈ ಆದ ನಂತರ ನಾನು ನೀರನ್ನು ಹಾಕಿ ಇಟ್ಟಿದ್ದೆ ಕುದಿಲಿಕ್ಕೆ. ಸೊ ಈಗ ನೀರು ಕುದಿ ಬಂದಿದೆ. ಈಗ ನಾನು ಅಕ್ಕಿಯನ್ನು ಹಾಕ್ಕೊಳ್ತಿದ್ದೀನಿ. ಸೊ ಒಂದು ಹಾಫ್ ಗ್ಲಾಸ್ ನೀರನ್ನು ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಅನ್ನ ಉದುರುದ್ರಾಗಿ ಬರಬೇಕು ಅಂದರೆ ಒಂದು ಹಾಫ್ ಗ್ಲಾಸ್ನಷ್ಟು ನೀರು ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ, ಈಗ ಅಕ್ಕಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಈಗ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನು ಹಾಕ್ಕೊಳ್ತಿದ್ದೀನಿ. ಸೊ ಎಲ್ಲದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾನು ಈಗಲೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋದಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಅಕ್ಕಿ ಅನ್ನ ಆಗೋ ತನಕ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತೀನಿ. ಸೊ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಅನ್ನದ ಪ್ರತಿ ಹಗ್ಲಿಗೂ ಅಷ್ಟೇ ಮಸಾಲೆ ಚೆನ್ನಾಗಿ ಹಿಡ್ದಿರುತ್ತೆ, ಟೇಸ್ಟು ಅಷ್ಟೇ ಸೂಪರ್ ಡೂಪರ್ ಆಗಿರುತ್ತೆ. ಹಾಗಾಗಿ ನಾನು ಪ್ಲೇಟ್ನ ಕ್ಲೋಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಫಿಫ್ಟಿ ಪರ್ಸೆಂಟ್ ಅನ್ನ ಆಗೋ ತನಕ ಇದೇ ರೀತಿ ಬೇಯಿಸ್ಕೊಳ್ತೀನಿ. ನೋಡಿ, ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟ್ ಅನ್ನ ಬೆಂದಿದೆ. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ. ಸೊ ಒಂದು ವಿಸಿಲ್ ಕೂಗಿಸ್ಕೊಂಡೆ ಬಿರಿಯಾನಿ ರೆಡಿ ಆಗಿದೆ. ಯಾವುದೇ ತರಹದ ಮಸಾಲೆಯನ್ನು ನಾನು ರುಬ್ಬಿ ಹಾಕಲಿಲ್ಲ, ಬಟ್ ಸೂಪರ್ ಡೂಪರ್ ಆದಂತಹ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆಂದ ಬಂದಿದೆ. ನೀವು ನೋಡ್ತಿರಬಹುದು ಬಿರಿಯಾನಿಯನ್ನು ಅನ್ನದ ಪ್ರತಿಯೊಂದು ಅಗಲಿಗೂ ಅಷ್ಟೇ ಮಸಾಲೆ ಚೆನ್ನಾಗಿ ಹಿಡ್ದಿದೆ. ಸೊ ಸೂಪರ್ ಡೂಪರ್ ಆಗಿ ಅಂತೂ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ.
ಅಂದಾಗೆ ಕಬಾಬ್ ಬೇರೆ ಹಾಕ್ಕೊಬೇಕಲ್ವ, ಸೊ ಫಸ್ಟು ನಾನು ಕಬಾಬನ್ನು ಹಾಕ್ಕೊಳ್ತೀನಿ, ನಂತರ ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ನಾವು ಯಾವುದೇ ತರಹದ ಮಸಾಲೆಯನ್ನು ರುಬ್ಕೊಳ್ದೇನೆ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ಒಂದೊಳ್ಳೆ ಚಿಕನ್ ಬಿರಿಯಾನಿ ಅಂತೂ ಪ್ರಿಪೇರ್ ಮಾಡಿದ್ವಲ್ವ. ಸೊ ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಕಬಾಬ್ನು ಸಹ ಹಾಕ್ಕೊಂಡಿದ್ದಾಯಿತು. ಸೊ ಬಿಸಿ ಬಿಸಿ ಬಿರಿಯಾನಿ ಜೊತೆ ಒಂದೆರಡು ಪೀಸು ಕಬಾಬು ಸೂಪರ್ ಕಾಂಬಿನೇಷನ್ ಅಲ್ವಾ. ಸೊ ಈ ಕಾಂಬಿನೇಷನ್ ಅಂದರೆ ಮೋಸ್ಟ್ ಫೇವ್ರೇಟ್ ನಮ್ಮ ಮನೇಲಿ ಆಯುಷ್ಗೆ. ಸೊ ಬಿರಿಯಾನಿ ಮತ್ತು ಕಬಾಬು. ಬಿರಿಯಾನಿಗಿಂತ ಎಗ್ ರೈಸ್ ತುಂಬ ಇಷ್ಟಪಡ್ತಾನೆ, ಬಟ್ ಓಕೆ ಓಕೆ ಅವ್ನು ಇಷ್ಟಪಟ್ಟು ತಿಂತಾನೆ. ಸೊ ಕಬಾಬು ಸಹ ಸ್ಪೈಸಸ್ ಸ್ವಲ್ಪ ಕಡಿಮೆನೇ ಹಾಕಿದ್ವಲ್ವ, ತುಂಬಾ ಚೆನ್ನಾಗಿದೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಎಲ್ಲರಿಗೂ ಕೂಡ thank you so much. Bye.